ರಾಜ ಪಾತ್ರಕ್ಕೆ ಮೊದಲು ಈ ಚಿತ್ರಕ್ಕೆ ಆಯ್ಕೆಯಾದವರು ಬಂದು ರಾಜಶಂಕರ್ ಅವರು. ರಾಜಶಂಕರ್ ಅವರು ಆಯ್ಕೆಯಾದರು. ಕೆಲವು ಕಾರಣಾಂತರಗಳಿಂದ ಅವರು ಆ ಪಾತ್ರಕ್ಕೆ ಸೂಟ್ ಆಗಲ್ಲ ಅಂದ್ಬಿಟ್ಟು ಅವ್ರನ್ನ ತೆಗೆದು ಆ ಜಾಗಕ್ಕೆ ಎಂ.ಪಿ. ಶಂಕರ್ ಅವ್ರನ್ನ ಕೂರಿಸಿದ್ರು ನಿರ್ದೇಶಕರು. ಹಾಗೂ ಅವ್ರಿಗೆ ಯಾಕೋ ಸಮಾಧಾನ ಆಗಿಲ್ಲ. ಅಯ್ಯೋ ಏನಪ್ಪ ಇದು, ಎಂ.ಪಿ. ಶಂಕರು ಬೇಡ ಅಂದ್ಬಿಟ್ಟು ತೆಗೆದು ಮತ್ತೆ ಆ ಜಾಗಕ್ಕೆ ಕೂರಿಸಿದ್ನ ಅಶ್ವಥ್ ಅವ್ರನ್ನ. ಅವಾಗೂ ಅವ್ರಿಗೆ ಯಾಕೋ ಸಮಾಧಾನ ಆಗದೆ ಅವ್ರು ಒದ್ದಾಡ್ತಾ ಇದ್ದ ಗೋಜಿನ ನೋಡಿ ಅಣ್ಣವರ ಹತ್ರ ಬಂದು ಯಾಕೆ ವಿಜಯ್ ಏನಾಯಿತು ಏನಂತೆಲ್ಲ ಕೇಳಿ ರಾಜಾನಂದ್ ಅವರನ್ನು ಆಯ್ಕೆ ಮಾಡ್ಕೊಳ್ಳಿ, ಅವರ ಕತೆಗೂ ಮತ್ತು ಆ ಪಾತ್ರಕ್ಕೂ ಸೂಟ್ ಆಗ್ತಾರೆ ಅಂತ ಅಣ್ಣವರು ಹೋಗಿ ಹೇಳ್ತಾರೆ. ವಿಜಯ್ ಅವರು ಸರಿ ಆಯಿತು ಅಂದ್ಬಿಟ್ಟು ರಾಜಾನಂದ್ ಅವ್ರನ್ನ ಕರೆಸಿ ಮೇಕಪ್ ಸೆಟ್ಟಲ್ಲಿ ಹಾಕಿಸಿ ಒಂದೆರಡು ರಿಹರ್ಸಲ್ಸ್ನ ಮಾಡಿ ನೋಡ್ತಾರೆ. ಅವ್ರು ಮಾಡಿದಾಗ ಅವ್ರಿಗೆ ಆ ಪಾತ್ರ ಮತ್ತು ಆ ಕತೆಗೆ ಅವರು ಸೂಟ್ ಆಗ್ತಾರೆ. ವಿಜಯ್ ಅವರು ಇವರೇ ಪಕ್ಕ ಅಂತೇಳ್ಬಿಟ್ಟು ಪಲ್ಲವ ರಾಜನ ಪಾತ್ರಕ್ಕೆ ರಾಜಾನಂದ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಇನ್ನು ನೋಡಿ, ಚಿತ್ರದಲ್ಲಿ ಹಾಗೆ ಆಗಿದ್ದಂಥ ಘಟಾನುಘಟಿ ನಾಯಕರು, ಖಳನಾಯಕರು ಎಲ್ಲ ಈ ಚಿತ್ರದಲ್ಲಿದ್ದಾರೆ. ಟೈಗರ್ ಪ್ರಭಾಕರ್ ಅವರಿದ್ದಾರೆ, ವಜ್ರಮಣಿ ಅವರಿದ್ದಾರೆ, ತುಗ್ಬ ಶ್ರೀನಿವಾಸ್ ಅವರಿದ್ದಾರೆ, ಎಂ.ಪಿ. ಶಂಕರ್ ಅವರಿದ್ದಾರೆ, ಶಕ್ತಿ ಪ್ರಸಾದ್ ಅವರಿದ್ದಾರೆ, ಬಾಲಕೃಷ್ಣ ಅವರಿದ್ದಾರೆ, ಅಶ್ವಥ್ ಅವರಿದ್ದಾರೆ, ಸಂಪತ್ ಅವರಿದ್ದಾರೆ. ಕನ್ನಡದ ಘಟಾನುಘಟಿ ಕಲಾವಿದರೆಲ್ಲರೂ ಆ ಚಿತ್ರದಲ್ಲಿದ್ದಾರೆ. ಮಂಜುಳಾ ಅವರು, ಆದಿಮನಿ ಲಕ್ಷ್ಮೀದೇವಿಯವರು ಸಹ ಆ ಚಿತ್ರದಲ್ಲಿದ್ದಾರೆ. ಈ ಚಿತ್ರನ ತೆಲುಗಿನಲ್ಲಿ ಮಹಾವೀರ ಮಯೂರ ಅಂತ ಮಾಡಿದ್ರು. ಅಂದರೆ ವಾಯ್ಸ್ ಡಬ್ ಮಾಡಿದ್ರು. ವಾಯ್ಸ್ ಡಬ್ ಮಾಡಿ ಈ ಚಿತ್ರನ ತೆಲುಗಲ್ಲಿ ಬಿಟ್ಟರು. ಚಿತ್ರ ಅಲ್ಲೂ ಸಹ ಭರ್ಜರಿ ಯಶಸ್ವಿ ಕಾಣಿಸ್ತು. 100 ದಿನಗಳ ಪ್ರದರ್ಶನ ಕಾಣ್ತು. ಆ 100 ದಿನ ಪ್ರದರ್ಶನದ ಸಮಯದಲ್ಲಿ ಅಲ್ಲಿದ್ದಂಥ ಪ್ರೇಕ್ಷಕರ ವರ್ಗ ಅಣ್ಣವರವ್ರಿಗೆ ಎಷ್ಟೋ ಜನ ಪತ್ರದ ಮೂಲಕ ಅಂತೆಲ್ಲ ಬರೆದು ಮತ್ತು ಈ ಪೇಪರ್ ಮೂಲಕ ಅಂತ ಅಣ್ಣವ್ರನ್ನ ಕೇಳಿದ್ರು, ನೀವು ಬಂದ್ಬಿಡಿ ತೆಲುಗಿಗೆ, ನಿಮ್ಮಂಥ ನಟರು ನಾವು ನೋಡೇ ಇಲ್ಲ, ನೀವು ಬಂದ್ಬಿಡಿ ತೆಲುಗಿಗೆ, ನೀವು ತೆಲುಗಿಗೆ ಬಂದರೆ ಕರ್ನಾಟಕ ಸಾರ್ವಭೌಮ ಅಂತ ನಿಮಗೊಂದು ಬಿರುದು ಕೊಟ್ಟು ನಾವು ನಿಮ್ಮನ್ನು ಇದು ಮಾಡ್ಕೊತೀವಿ, ಬನ್ನಿ ನೀವು ಅಂದರು. ನೋಡಿ, ನಾವು ಅಣ್ಣವ್ರನ್ನ ಯಾಕ್ರಿ ಆರಾಧನೆ ಮಾಡ್ತೀವಿ, ಅಣ್ಣವ್ರನ್ನ ಯಾಕ್ರಿ ಹೆಮ್ಮೆಯ ಕನ್ನಡಿಗ, ಹೆಮ್ಮೆಯ ಸಂಕೇತ, ಕನ್ನಡಿಗರ ಸಂಕೇತ, ಕನ್ನಡಿಗರ ಅಸ್ಮಿಯತೆ ಅಂತೆಲ್ಲ ನಾವು ಯಾಕೆ ಕರಿತೀವಿ ಅಂದರೆ ಇದಕ್ಕೇ. ಅಣ್ಣವರು ಇಲ್ಲ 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 ಇಲ್ಲ, ನನ್ನ ಸೇವೆ ಏನಿದ್ರೂ ನನ್ನ ತಾಯಿ ಕರುನಾಡಿಗೆ ಮಾತ್ರ.
Prepared traditionally with love by farmers. Directly from farmers, straight to your home.
ನನ್ನ ಮೊದಲ ಅಭಿನಯ ಏನಿದ್ರೂ ನನ್ನ ಕನ್ನಡಿಗರಿಗೆ ಅಂತ ಹೇಳ್ಬಿಟ್ಟು ಅಣ್ಣವರು ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಕೈ ಮುಗಿದು ಹೇಳ್ತಾರೆ. ನೋಡಿ, ಇದಕ್ಕೆ ನಾವು ಅಣ್ಣವ್ರನ್ನ ಕನ್ನಡಿಗರ ಕಣ್ಮಣಿ, ಕನ್ನಡಿಗರ ಅಸ್ಮಿಯತೆ, ಕನ್ನಡಿಗರ ಅಜಾತಶತ್ರು ಅಂತೆಲ್ಲ ನಾವು ಕರೆಯೋದು. ಇದಕ್ಕೆ ಅವರು ಕರ್ನಾಟಕ ರತ್ನ ಅಂತ ಬಿರುದು ಕೊಡೋದು. ಈ ಎಲ್ಲ ಸಾಧನೆಗಳು ಮಾಡಿದವ್ರಿಗೆ ಮಾತ್ರ ಕರ್ನಾಟಕ ರತ್ನ ಪ್ರಶಸ್ತಿ ಅಲ್ವಾ? ಆಮೇಲೆ ನಂತರ ಈ ಚಿತ್ರ ತಮಿಳಲ್ಲೂ ಮಾಡಿದ್ರು, ತೆಲುಗಲ್ಲೂ ಮಾಡಿದ್ರು. ನಂತರ ಈ ಚಿತ್ರ ಮಲಯಾಳದಲ್ಲೂ ಸಹ ಬಂತು. ರಾಜ ಮಯೂರ ವರ್ಮ ಅಂತ ಮಾಡಿದ್ರು. ನಂತರ ಈ ಚಿತ್ರ ಹಿಂದಿಯಲ್ಲೂ ಸಹ ಡಬ್ಬಾಯಿತು. ಹೀಗೆ ಹಲವಾರು ಭಾಷೆಗಳಲ್ಲೂ ಈ ಚಿತ್ರ ಡಬ್ಬಾಗಿ ಚಿತ್ರ ಅಲ್ಲೂ ಸಹ ಯಶಸ್ವಿಯಾಯಿತು. ನಾನು ನಿಮಗೆ ಮೊದಲೇ ಹೇಳಿದೆ, ಒಂದು ಕಾರ್ಯಕ್ರಮದಲ್ಲಿ ಅಣ್ಣವ್ರು ಹಾಡಾಡ್ತಾಯಿದ್ರು, ನಾನು ಅವ್ರನ್ನ ನೋಡಿದೆ ಅಂತ. ಅದು ಒಂದು ಪ್ರತಿಭಟನೆ. ಅದು ಯಾವ ಪ್ರತಿಭಟನೆ ಅಂತ ನನಗೆ ನೆನಪಿಲ್ಲ, ಯಾಕಂದ್ರೆ ನಾನು ಆವಾಗ ಸ್ವಲ್ಪ ಚಿಕ್ಕ ಹುಡುಗ. ಬೆಂಗಳೂರಿನ ಮಲ್ಲೇಶ್ವರದ ಆಟದ ಮೈದಾನದಲ್ಲಿ ಅಣ್ಣವರು ಒಂದು ಪ್ರತಿಭಟನೆಗೆ ಬಂದಿದ್ದರು. ಜನ ಫುಲ್ಲು ಕಿಕ್ಕಿರಿದ ಜನ, ರಸ್ತೆಗಳು ಗ್ರೌಂಡ್ ಫುಲ್ಲಾಗಿ ಜನ ಆಚೆ ಎಲ್ಲ ನಿಂತು ಫುಲ್ಲಾಗಿತ್ತು. ನಾನು ನಮ್ಮ ಅಣ್ಣನ ಜೊತೆ ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಂದರೆ ನಾವು ಸ್ವಲ್ಪ ತಡವಾಗುವುದು, ನಾವು ಮಲ್ಲೇಶ್ವರದಲ್ಲಿ ಇದ್ದಿದ್ದು ಕೆಲವು ಕಾರಣಾಂತರಗಳಿಂದ ಏನೋ ಅದು ನನಗೆ ಜ್ಞಾಪನ ಇಲ್ಲ, ತಡವಾಗಿ ಹೋಗಿದ್ದು. ಅಣ್ಣವ್ರು ಬಂದ್ರ ನಂತರನೇ ಹೋದೋ. ಸ್ಟೇಜ್ ಮೇಲೆ ಅಣ್ಣವ್ರು ನಿಂತಿದ್ದರು, ಮೈಕ್ ಹಿಡಿದು ಈ ಹಾಡು ಆಡ್ತಾಯಿದ್ರು, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ ಅಂತ. ಆ ಹಾಡು ಆಡ್ತಾ ಇರ್ಬೇಕಾದ್ರೆ ನಾವು ಅಣ್ಣವ್ರನ್ನ ನೋಡೋಕ್ಕೆ ಹೋಗಿದ್ದು. ಅಣ್ಣವ್ರು ಆಡ್ತಾ ಇದ್ದಾರೆ, ನಾವು ಅವಾಗ ಗ್ರೌಂಡ್ ಒಳಗೆ ಹೋಗಿ ಅಣ್ಣವ್ರನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು ಅಲ್ಲೇ, ಈ ಹಾಡು ಆಡ್ಬೇಕಾದ್ರೆ. ಇನ್ನು ಈ ಚಿತ್ರದ ಡೈಲಾಗ್ಗಳು, ಆಗಲೂ ಆ ಡೈಲಾಗ್ಗಳು ಪ್ರಸ್ತುತ, ಅಂದರೆ ಆ ಸನ್ನಿವೇಶ ಆ ಸಮಯಕ್ಕೆ ಆ ಡೈಲಾಗ್ಗಳು ಬೇಕಾಗಿತ್ತು. ಈಗಲೂ ಸಹ ಆ ಚಿತ್ರದ ಡೈಲಾಗ್ಗಳು ನಮ್ಮ ಕನ್ನಡಿಗರಿಗೆ ಬೇಕೇ ಬೇಕು. ಕನ್ನಡ ಅಂದ ತಕ್ಷಣ ನಮಗೆ ಮೈಯಲ್ಲಿ ರೋಮಾಂಚನ ಮೂಡಿಸುವಂಥ ಡೈಲಾಗ್ಗಳಿವು. ಇಂಟ್ರೋಲ್ ಮೊದಲೇ ಬರುವಂಥ ಡೈಲಾಗು, ಇಂಟ್ರೋಲ್ ನಂತರದ ಬರುವಂಥ ಡೈಲಾಗ್ಗಳು, ಯಾವ ಥರ ಅಣ್ಣವರು ಆ ಡೈಲಾಗ್ಗಳನ್ನ ಹೇಳ್ತಿದ್ರು, ಅವ್ರು ಆ ಡೈಲಾಗ್ ಏನು ಹೇಳ್ತಿದ್ರು ನಮ್ಮ ಮೈ ರೋಮಾಂಚನ ಎಲ್ಲ, ನಮ್ಮ ಮೈ ರೋಮಗಳೆಲ್ಲ ನಿಂತ್ಕೊಂಡ್ಬಿಡೋದು ಹಂಗೆ. ಆ ದೊಡ್ಡ ಸ್ಕ್ರೀನಲ್ಲಿ ಅವ್ರನ್ನ ನೋಡ್ತಾ ಇದ್ರೆ ಅದು ಇದೇ ಬೇರೆ. ನೋಡಿ, ಆ ಡೈಲಾಗ್ಗಳು ಕನ್ನಡಿಗರ ಶಕ್ತಿ, ಕನ್ನಡಿಗರ ಸ್ವಾಭಿಮಾನ, ಈ ಎಲ್ಲ ಡೈಲಾಗ್ಗಳು ಇವತ್ತು ಸಹ ಕನ್ನಡಿಗರು ಕೇಳ್ತಾ ಇರ್ತಾರೆ.
ಈಗ ಯಾವುದೇ ಆಗಲಿ, ಯಾವುದೋ ಒಂದು ಕಾವೇರಿ ಗಲಾಟೆ ಆಯಿತಾ, ಈ ಡೈಲಾಗ್ಗಳೇ ಬರುತ್ತೆ. ಯಾವುದೋ ಒಂದು ಹಿಂದಿ ಏರಿಕೆ ಬಂತ, ಈ ಡೈಲಾಗ್ಗಳೇ ಬರುತ್ತೆ. ಅಣ್ಣವರ ಮಯೂರ ಚಿತ್ರದ ಈ ಡೈಲಾಗ್ಗಳು ಇನ್ನೂ 100 ವರ್ಷ ಹೋದರೂ ಕಮ್ಮಿ ಆಗೋದೇ ಇಲ್ಲ. ಅದರ ಹವಾ ನಡೀತಾನೇ ಇರುತ್ತೆ. ಮಯೂರ 50 ವರ್ಷಗಳ ಈ ಶುಭ ಸಂದರ್ಭದಲ್ಲಿ ಈ ಚಿತ್ರದ ಕೆಲವು ಮಾಹಿತಿಗಳನ್ನ ನಿಮ್ಗೆ ಹಾಕಿದ್ದೀನಿ ನಾನು. ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.